Mysuru ಜಿಲ್ಲೆಯಲ್ಲಿ ಪಡಿತರ ಮಾರಾಟ ದಂಧೆ ಮುಂದುವರೆದಿದೆ. ಮುಂದುವರಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರ ತವರು ಜಿಲ್ಲೆಯಲ್ಲಿ ನಿರಂತರವಾಗಿ ದಂಧೆ ನಡೀತಾ ಇದೆ. ಮೈಸೂರಿನ ರಾಜ್ಕುಮಾರ ರಸ್ತೆಯಲ್ಲಿ ಬಾಲಕರಿಂದ ಪಡಿತರ ಅಕ್ಕಿ ಮತ್ತೆ ರಾಗಿ ಖರೀದಿಯನ್ನ ಮಾಡಲಾಗ್ತಾ ಇದೆ. ಅಕ್ಕಿ ರಾಗಿ ಖರೀದಿಸಿ ದ್ವಿಚಕ್ರ ವಾಹನದಲ್ಲಿ ಸಾಗಾಟನೆಯನ್ನ ಮಾಡಲಾಗ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಮತ್ತೆ ಅಕ್ಕಿ ರಾಗಿ ತೂಕ ಮಾಪನ ಯಂತ್ರದ ಜೊತೆ ಈ ಬಾಲಕರು ಕೂಡ ಸಿಕ್ಕಿಬಿದ್ದಿದ್ದಾರೆ. ಬಾಲಕರನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ ಸ್ಥಳೀಯರು. ಬಾಲಕರ ಮೂಲಕ ಪಡಿತರ ಅಕ್ಕಿ ಮತ್ತೆ ರಾಗಿ ಖರೀದಿಸಿ ಕಾಳಸಂತೆಯಲ್ಲಿ ಮಾರಾಟವನ್ನ ಮಾಡಲಾಗ್ತಾ ಇದೆ. ನೋಡಿ, 114 ಕೆಜಿ ಅಕ್ಕಿ ಮತ್ತೆ 60 ಕೆಜಿ ರಾಗಿಯನ್ನ ದ್ವಿಚಕ್ರ ವಾಹನದಲ್ಲಿ ಇಟ್ಕೊಂಡು ತೂಕ ಮಾಪನವನ್ನು ಕೂಡ ಇಟ್ಕೊಂಡು ಇಬ್ಬರು ಬಾಲಕರು ಮಾರಾಟವನ್ನ ಮಾಡುವಂತಹ ಸಂದರ್ಭದಲ್ಲಿ ಸಿಕ್ಕಿ ಬಿದ್ದಿದ್ದಾರೆ.
ತಿರ್ಗಪ್ಪ ಈ ಕಡೆ.
ಮತ್ತೆ ಇಬ್ಬರು ಬಾಲಕರನ್ನ ನಜರ್ಬಾದ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಇದೀಗ ಸದ್ಯಕ್ಕೆ ಅವರನ್ನ ವಶಕ್ಕೆ ತೆಗೆದುಕೊಳ್ಳುವಂತಹ ಕೆಲಸಗಳು ಕೂಡ ಆಗಿದೆ.
ಆ ಸ್ಕೇಲ್ ತೆಗೆ.
ಮೈಸೂರಿನಲ್ಲಿ ಪಡಿತರ ಮಾರಾಟ ದಂಧೆ ಮುಂದುವರೆದಿದೆ.
ಗಾಡಿ ನಂಬರ್ ಇದೇನಾ ಇದು?
ತಿರ್ಗಪ್ಪ ಈ ಕಡೆ. ಆ ಸ್ಕೇಲ್ ತೆಗೆ.